CM ಅವ್ರಿಗೂ ನಮಗೆಲ್ಲ ಗೊತ್ತಿರೋದು, CM ಅವ್ರದ್ದು ಪ್ರತ್ಯಕ್ಷ ಪರೋಕ್ಷವಾದಂಥ ಪಾತ್ರ ಏನೂ ಇಲ್ಲವೇ ಇಲ್ಲ. ಅವರು ನೆಪೋಟಿಸಮ್ ಇಲ್ಲ, ಕರಪ್ಷನ್ಲೂ ಇಂಡಲ್ಜ್ ಆಗಿಲ್ಲ. ಆದರೂ ನ್ಯಾಯಾಲಯ ಆ ದೂರಿನ ಮೇಲೆ ತನಿಖೆ ಮಾಡೋದಕ್ಕೆ ಲೋಕಾಯುಕ್ತಕ್ಕೆ ರೆಫರ್ ಮಾಡಿದ್ದಾರೆ. Law should take its own course ಅಲ್ವಾ? Law should set in motion. ಅದಾಗಿದೆ. ಕಾನೂನಿದೆ, ಕಾನೂನು ನಮ್ಗೆ ಗೌರವಿಸ್ತೀವಿ, ಕಾನೂನು ಪ್ರಕಾರನೇ ಹೋರಾಟ ಮಾಡ್ತೀವಿ. ಈಗ ದೇಶದಲ್ಲಿ ಸುಮಾರು ನೂರಾರು ಜನಪ್ರತಿನಿಧಿಗಳ FIR ಆಗಿದ್ದಾವೆ. ಲ್ಯಾಂಡ್ ಗ್ರ್ಯಾಬಿಂಗ್ ಇರ್ಬೋದು, ಬೇರೆ ಬೇರೆ. ಈಗ ನಿರ್ಮಲಾ ಸೀತಾರಾಮನ್ಗೂ ಆಯಿತು ಅಂತ ಕೇಳಿದೆ ನಾನು, ಅವ್ರಿಗೂ. ಆ ಕೇಸು ಆಗೋಕ್ಕಿಂತ ಮೊದಲೇ ನಿನ್ನೆ ನಿಮಗೆ ಬೆಳಗ್ಗೆನೇ ಮಾತಾಡಿದೆ.
ರೆಫರ್ ಮಾಡಿದ್ರಣ್ಣ.
ಎಲೆಕ್ಷನ್ ಬಾಂಡ್ದು ಹೆಂಗೆ ಸೀಕ್ರೆ ಅದು ಗೊತ್ತೇ ಆಗ್ಬಾರ್ದು ಅಂತ ಕಾಯ್ದೆ ಮಾಡಿ ಯಾವ ರೀತಿ ಲಕ್ಷ ಸಾವಿರಾರು ಕೋಟಿನ BJPಯವರು ಲೂಟಿ ಮಾಡಿದ್ದಾರೆ ಅಂತ ಹೇಳಿದೆ. ಸೊ ಅದು ಅವ್ರಿಗೆ ಬಂದಮೇಲೆ if they say Siddaramaiah should resign, how can Prime Minister can remain? How can Prime Minister can remain? How can party president Mister Nadda can remain in office? ಬೇರೆ ಬೇರೆಯವ್ರಿಗೆ ಆಗಿದೆಯಲ್ಲ, ಕುಮಾರಸ್ವಾಮಿ ಅವ್ರಿಗಾಗಿದೆ, ಬೇರೆಯವ್ರಿಗೆ ಲೋಕಾಯುಕ್ತ ಇದಾಗಿದೆ, how can they remain in office? ಒಂದು ಮಾತಾಡೋಗೆ ಅವರು ಕರೆಕ್ಟಾಗಿದ್ದಾರೋ ಇಲ್ಲೋ ಗೊತ್ತಾಗಬೇಕಲ್ಲ, ಅವ್ರಿಗೆ ಮೊರಾಲಿಟಿ ಇರಬೇಕಲ್ಲ.